ಬಿಜೆಪಿ ಅವ್ರಿಗೆ ಹೇಳ್ತೀನಿ, ನಿಮಗ್ ತಾಕತ್ತಿದ್ರೆ I T ಇಡಿನ ಬಿಡಿ, ಅದೇನೇನ್ ಸಿಗುತ್ತೋ ಎತ್ಕೊಂಡೋಗಿ. ನಿಮ್ಮ ಎಫ್ ಐ ಆರ್ಗಳಿಗೆ, ನಿಮ್ಮ ಇ ಡಿಗಳಿಗೆ ಇಲ್ಲಿ ಯಾವನು ಎದುರಲ್ಲ. We don't care. Thank you sir.
ನಿಮ್ಮ ಮೂರು
Mostly ನನಗೆ ಕರೆ ಮಾಡೋಷ್ಟು ಧೈರ್ಯ ಅವ್ರು ಮಾಡಲ್ಲ ಅನ್ಸುತ್ತೆ. ಆತ್ಮಸಾಕ್ಷಿ ಬ್ಯಾಗ್ ಒಳಗಡೆ ಸೂಟ್ ಕೇಸಲ್ಲಿ ಇರುತ್ತೇನೋ, ಆ ಸೂಟ್ ಕೇಸು ಬ್ಯಾಗ್ ಆತ್ಮಸಾಕ್ಷಿಗೆಲ್ಲ ಬಗ್ಗೋರಲ್ಲ ಕಾಂಗ್ರೆಸ್ ಅವರು. ನಾನು ಕುಪೇಂದ್ರ ರೆಡ್ಡಿ ಅವ್ರಿಗೆ ಹೇಳ್ತೀನಿ, ನಿಮ್ಮ ಹತ್ರ ಅಲ್ಲ ಕೋಟಿಗಳಿರೋದು, ನಮ್ಮ ಕಾಂಗ್ರೆಸ್ ಅಲ್ಲೂ ಬಹಳಷ್ಟು ಜನರ ಹತ್ರ ಇದೆ. ಆ
ಕುಮಾರಸ್ವಾಮಿ ಅವರು ಮೈತ್ರಿ ಪಕ್ಷದ ಆತ್ಮಸಾಕ್ಷಿ ಮತಗಳನ್ನ ಕೇಳ್ತಾ ಇದ್ದಾರೆ. ನಿಮ್ಮ ಆತ್ಮಸಾಕ್ಷಿ ಏನ್ ಹೇಳ್ತದೆ?
ಯಾರು ಜೆ ಡಿ ಎಸ್ ಅವರ
ಜೆಡಿಎಸ್ ಅವರು ಆತ್ಮಸಾಕ್ಷಿ ಮತ ಕೇಳ್ತಾ ಇದ್ದಾರೆ.
ಆತ್ಮಸಾಕ್ಷಿ ಅದೆಲ್ಲಿರುತ್ತೆ ಅಂತ ಅವ್ರು ತೋರಿಸಿದ್ರೆ ಒಳ್ಳೇದು. ಮೋಸ್ಟ್ಲಿ ಕುಪೇಂದ್ರ ರೆಡ್ಡಿ ಅವ್ರಿಗೆ ಆತ್ಮಸಾಕ್ಷಿ ಬ್ಯಾಗ್ ಒಳಗಡೆ ಸೂಟ್ ಕೇಸಲ್ಲಿ ಇರುತ್ತೇನೋ, ಆ ಸೂಟ್ ಕೇಸು ಬ್ಯಾಗ್ ಆತ್ಮಸಾಕ್ಷಿಗೆಲ್ಲ ಬಗ್ಗೋರಲ್ಲ ಕಾಂಗ್ರೆಸ್ ಅವರು. ನಾನು ಕುಪೇಂದ್ರ ರೆಡ್ಡಿ ಅವ್ರಿಗೆ ಹೇಳ್ತೀನಿ, ನಿಮ್ಮ ಹತ್ರ ಅಲ್ಲ ಕೋಟಿಗಳಿರೋದು, ನಮ್ಮ ಕಾಂಗ್ರೆಸ್ ಅಲ್ಲೂ ಬಹಳಷ್ಟು ಜನರ ಹತ್ರ ಇದೆ. ಆ ಬಿಜೆಪಿ ಜೆ ಡಿ ಎಸ್ ಅವ್ರು ಆಪರೇಷನ್ ಮಾಡಕ್ ಹೋದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಸಾಹೇಬ್ರು ಆಗ್ಲೇ ಅವ್ರನ್ನ ಸರ್ಜರಿ ಮಾಡಿದ್ದಾರೆ.
ಕೆಲವು ಕೆಲವು ಕಾಂಗ್ರೆಸ್ ಕೆಲವು ಕಾಂಗ್ರೆಸ್ ಶಾಸಕರಿಗೆ ಕರೆ ಬಂದ್ರಿಂದ ಆ ನಿಟ್ಟಿನಲ್ಲಿ ನಿಮಗೆ ಯಾವ್ದಾದ್ರು ಕರೆ?
ಏ ಇಲ್ಲ ಸರ್, ಮೋಸ್ಟ್ಲಿ ನನಗೆ ಕರೆ ಮಾಡೋಷ್ಟು ಧೈರ್ಯ ಅವ್ರು ಮಾಡಲ್ಲ ಅನ್ಸುತ್ತೆ. ನನಗೆ ಬಂದಿಲ್ಲ, ತುಂಬಾ ಜನಕ್ಕೆ ಬಂದಿದೆ ಅಂತ ಚರ್ಚೆ ಆಯ್ತು.
ಆ ತುಂಬಾ ಜನರಲ್ಲಿ ಯಾರು ಅಂತ ಒಂದು ಕೇಳಿ ಹೆಸರು ಹೇಳ್ಬೋದಾ?
ಬಟ್ ಶಿವಶಂಕರ್ ರೆಡ್ಡಿ ಸಾಹೇಬ್ರು ನಮ್ಮ ಆ, ಶಾಮನೂರ್ ಶಿವಶಂಕರ ಸಾಹೇಬ್ರನ್ನು ಭೇಟಿ ಮಾಡಿದ್ರು ಅಂತ ಹಾ ತಿಳಿದ್ ಬಂತು. ಅಂದ್ರೆ ಚರ್ಚೆ ಆಗ್ತಿದೆ, ನನಗ್ ಗೊತ್ತಿಲ್ಲ,
ಮತ ಕೇಳಿದ್ರೆ ತಪ್ಪಿಲ್ಲ.
ನೀವ್ ಕೇಳಿ ಅಂತ. ಬಟ್ ಬರ್ದೇ ಇರೋ ಮತ್ತೆ ಯಾಕೆ ಕೇಳ್ಬೇಕು ಅಂತ ನನ್ನಿದು.
ಅಲ್ಲ, ಯಾರಾದ್ರೂ ಆತ್ಮಸಾಕ್ಷಿಯಿಂದ ಓಟ್ ಹಾಕ್ಬೋದು ಅಂತ.
ಬರಕ್ ಕೇಳಿ, ತಡೆದಿರೋನೆ ಅವನು ಯಾರಲ್ಲ.
ಆ ತರ ಭಯಪಡಿಸುವಂತ ಕೆಲಸಗಳಾಗ್ತಿದೆ.
ಈಗ ಅವ್ರಿಗೆ ಸರ್, ಬಿಜೆಪಿ ಅವ್ರಿಗೆ I T E D, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಐದೂವರೆ ಸಾವಿರ ಇ ಡಿ ರೇಡ್ ಆಗುತ್ತೆ, ಅದರಲ್ಲಿ ಇಪ್ಪತ್ತೆರಡು ಮಾತ್ರ ಪ್ರೂವ್ ಆಗುತ್ತೆ ಅಂತ. ನಾನು ಬಿಜೆಪಿ ಅವ್ರಿಗೆ ಹೇಳ್ತೀನಿ, ನಿಮಗ್ ತಾಕತ್ತಿದ್ರೆ I T ಇಡಿನ ಬಿಡಿ, ಅದೇನೇನ್ ಸಿಗುತ್ತೋ ಎತ್ಕೊಂಡೋಗಿ. ನಿಮ್ಮ ಎಫ್ ಐ ಆರ್ಗಳಿಗೆ, ನಿಮ್ಮ ಇ ಡಿಗಳಿಗೆ ಇಲ್ಲಿ ಯಾವನು ಎದುರಲ್ಲ. We don't care. Thank you sir.
ನಿಮ್ಮ ಮೂರು ಅಭ್ಯರ್ಥಿಗಳು ಗೆಲ್ತಾರೆ ನಿಮ್ದು ಸಂಪೂರ್ಣ ವಿಶ್ವಾಸ ಇದೆ.
ಖಂಡಿತ ಹೋಗಿ ಸರ್. ನಮ್ಮ ಹತ್ರ ಒಂದೊಂದು ಓಟ್ ಎಕ್ಸ್ಟ್ರಾ ಇದೆ, ಒಂದೊಂದು ಓಟ್ ಎಕ್ಸ್ಟ್ರಾ ಇದೆ. ಪಾಪ ಅವ್ರೇನೋ ಕುಪೇಂದ್ರ ರೆಡ್ಡಿ ಅವರು ಸೂಟ್ ಕೇಸು ಬ್ಯಾಗಲ್ಲಿ ಆತ್ಮಸಾಕ್ಷಿ ಎತ್ಕೊಂಡು ಓಡಾಡಿದ್ರು. ಮೋಸ್ಟ್ಲಿ ಆತ್ಮಸಾಕ್ಷಿ ಸೇಲ್ ಆಗ್ಲಿಲ್ಲ ಅನ್ಸುತ್ತೆ. ಸೊ ಕುಪೇಂದ್ರ ರೆಡ್ಡಿ ಅವರೇ, ಆತ್ಮಸಾಕ್ಷಿನ ದಯವಿಟ್ಟು ಎಲ್ಲಾದ್ರೂ ಬಂಡವಾಳ ಮಾಡಿ ಅಂತ ಹೇಳ್ತಾ ಇದ್ರು ಸರ್.
ಪಕ್ಷೇತರ ಪಕ್ಷೇತರರು ಸಂಪೂರ್ಣವಾಗಿ ನಿಮ್ಮೊಟ್ಟಿಗೆ ಇದ್ದಾರೆ ಈ ಕ್ಷಣ.
ನಮ್ ಜೊತೆ ನೆನ್ನೆ ಹೋಟ್ಲಲ್ಲಿ ಇದ್ರು. ಈಗ ಬೆಳಗ್ಗೆ ಜೊತೆಲಿ ತಿಂಡಿ ಮಾಡಿದ್ವಿ. ದರ್ಶನ್ ಸರ್ ಇದಾರೆ, ಪುಟ್ಟಸ್ವಾಮಿ ಗೌಡ್ರು ಇದ್ದಾರೆ, ಅಕ್ಕ ಅವ್ರು ಇದ್ದಾರೆ, ಎಲ್ಲರೂ ನಮ್ ಜೊತೆನೇ ಇದ್ದಾರೆ. ಮತ್ತೆ ರಾತ್ರಿ ಅವ್ರು ಮಾಕೋಟು ಹಾಕಿದ್ವಿ.
ನಿಮ್ಗೆ.